Kodigere ಪೊಲೀಸರು ಗೂಂಡಾಗಳನ್ನ ಕಳ್ಸವ್ರೆ. ನಲವತ್ತು ಜನ ಬಂದು they tore my shirt. ನಮ್ ಗನ್ಮನ್ ಇದ್ದಿದ್ರೆ ಬುಲೆಟ್ ಅಲ್ಲಿ ಡೆಲಿವರಿ ಕೊಡ್ತಾ ಇದ್ವಿ. ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ರೌಡಿಗಳಿಗೆ ಬೆಲೆ. ಬಿಗ್ ಬಾಸ್ ಆಡ್ಬೇಕಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ?
ಬಿಗ್ ಬಾಸ್ ಜಗದೀಶ್ ನಿಮ್ಮೆಲ್ರಿಗೂ ಗೊತ್ತೇ ಇದ್ದಾರೆ ಅಲ್ವೇ? ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾರೆ, ಒನ್ ಟ್ವೆಂಟಿಯಾಗಿ ಅಪಾಯಗಳನ್ನ ಮೈ ಮೇಲೆ ಎಳೆದುಕೊಳ್ತಾರೆ, ಎಷ್ಟೋ ಸಾರಿ ಜೀವ ಬೆದರಿಕೆಯನ್ನು ಎದುರಿಸಿದ್ದಾರೆ. ಇದೀಗ ಅಂತಹದ್ದೇ ಘಟನೆಯೊಂದು ನಡೆದಿದೆ. ತಮ್ಮ ನಿವಾಸದ ಬಳಿ ಕೊಡಿಗೆಹಳ್ಳಿ ಬಳಿ ಅಣ್ಣೆಮ್ಮ ಕೂರಿಸಿದ್ದಾರೆ. ಅಂದರೆ ರಸ್ತೆಯನ್ನ ಬ್ಲಾಕ್ ಮಾಡಿ ಈ ಒಂದು ಅಣ್ಣೆಮ್ಮವನ್ನ ಕೂರಿಸಿದ್ದಾರೆ ಅಂತೇಳಿ ಆರೋಪಿಸಿದ್ದಾರೆ. ಬೆಂಗಳೂರಿನಲ್ಲಿ ಸರ್ವೇ ಸಾಮಾನ್ಯ ಇದು, ಗಲ್ಲಿ ಗಲ್ಲಿಗಳಲ್ಲೂ ಅಣ್ಣೆಮ್ಮ ಕೂರಿಸೋದು, ಜೊತೆಯಲ್ಲಿ ಗಣಪತಿ ಹಬ್ಬ ಬಂದಾಗ ಗಣೇಶ ಕೂರಿಸೋದು. ಸೊ ಇದರ ವಿರುದ್ಧ ಇದೀಗ ಧ್ವನಿ ಎತ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹ ಪ್ರಶ್ನೆಗೆ ನಿಮ್ಮ ಕಮೆಂಟ್ ಕೂಡ ಬರಲಿ. ಜೊತೆಯಲ್ಲಿ ಹೀಗೆ ಸ್ಥಳೀಯರನ್ನ ಹೆದರಾಕೊಂಡು ಕಿರಿಕ್ ಮಾಡ್ಕೊಂಡಿದ್ದಾರೆ ಜಗದೀಶ್ ಅವರು. ಈ ವೇಳೆ ಅಲ್ಲಿದ್ದ ಸ್ಥಳೀಯರು ಸುಮಾರು ನಲವತ್ತು ಜನ ನನ್ನ ಮೇಲೆ ದಾಳಿ ಮಾಡಲು, ಅಟ್ಯಾಕ್ ಮಾಡಲು ಮನೆ ಬಳಿ ಬಂದಿದ್ರು ಅಂತೇಳಿ ಜಗದೀಶ್ ಅವರು ದೂರಿದ್ದಾರೆ. ಜೊತೆಯಲ್ಲಿ ಕೊಡಿಗೆಹಳ್ಳಿ ಪೊಲೀಸರ ಮೇಲೂ ಕೂಡ ಆರೋಪ ಮಾಡಿದ್ದಾರೆ. ಏನ್ ಕತೆ ಇದು? ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.
ನಮ್ಮ ಕಾಂಪ್ಲೆಕ್ಸ್ ಎದುರುಗಡೆ ರೋಡನ್ನ ಬ್ಲಾಕ್ ಮಾಡಿಕೊಂಡು ಅಣ್ಣಮ್ಮನ ಇಟ್ಟಿದ್ದಾರೆ. ಈಗ ಅಣ್ಣಮ್ಮನ ಬಗ್ಗೆ ನಾನು ಬೆಳಗ್ಗೆ ಕಂಪ್ಲೇಂಟ್ ಇದ್ದಿದ್ದಕ್ಕೆ ಸುಮಾರು ನಲವತ್ತು ಜನ ಪರೋಡಿಗಳು, ದಾಂಡಿಗರು, ನಾವು once again I call the police. ನಲವತ್ತು ಜನ ದಾಂಡಿಗರು ರೋಡ್ ಬ್ಲಾಕ್ ಮಾಡಿರೋದು ಕೇಳಿದ್ರಕ್ಕೆ ಒಳ್ಳೆ ಪುಡಾರಿಗಳ ತರ ಬಂದು they attack. In fact ನಮ್ ಗನ್ಮ್ಯಾನು ಮನೆ ಮೇಲೆ ಮನೇಲಿದ್ದಾರೆ. ನಾನು ಬೆಳಗ್ಗೆ ಬಿಡ್ಸೋದು ಬೇಡ ಅಂತ ವಾಕಿಂಗ್ ಬಂದಾಗ the reason is very simple. ಹಿಂದ್ಗಡೆ ರೋಡ್ ಬ್ಲಾಕ್ ಆಗಿದೆ ಅಣ್ಣಮ್ಮನ ಇಡಕ್ಕೆ. ಬೆಳಗ್ಗೆ ವಿ ಇಂಟಿಮೇಟೆಡ್ ಪೊಲೀಸ್, ಪೊಲೀಸ್ ಇಂಟಿಮೇಟ್ ಮಾಡಿ ತೆರವು ಮಾಡಿ ಅಂತ ಹೇಳಿದ್ರೆ ಈ ಪೊಲೀಸರು ಸಾರಿಸ್ಕೊಂಡು ಅವ್ರ ಹತ್ರ, ಕೊಡಿಗೆಹಳ್ಳಿ ಪೊಲೀಸರು ಅವ್ರ ಹತ್ರನೇ ದುಡ್ಡು ಗಿಡ್ಡು ಇಸ್ಕೊಂಡಂಗ ಅವ್ರೆ, ಒಳ್ಳೆ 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 ಕಾಸು ಹಾಕೊಂಡು ನಲ್ವತ್ತು ಜನ ರೌಡಿಗಳನ್ನ ಪೊಲೀಸರೇ ಕಳ್ಸವ್ರೆ ಅಂತ ನನಗೆ ಡೌಟು. ಇನ್ಸ್ಪೆಕ್ಟರ್ ಮಹೇಶ್ ಏನಾದ್ರು ರೌಡಿಗಳನ್ನ ಕಳ್ಸದ್ನ ಗೊತ್ತಿಲ್ಲ. ಹಾ, ಬೆಳಗ್ಗೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ಕೊಡಿಗೆಹಳ್ಳಿ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ರೌಡಿಗಳಿಗೆ ಬೆಲೆ. ನೀನು ಅಣ್ಣಮ್ಮನ್ನ ಇಟ್ಕೋ, ಇನ್ನನ್ನ ಇಟ್ಕೋ, ಎಲ್ಲನ ಖಾಲಿ ಜಾಗದಲ್ಲಿ ಇಡಬೇಕು. ರೋಡನ್ನ ಬ್ಲಾಕ್ ಮಾಡಬೇಕು ಅಂದ್ರೆ permission B B M P ಕೊಡಬೇಕು. ನಾನು ಬೆಳಗ್ಗೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಅವನ್ ಯಾರೋ ದಾಂಡಿಗ ಜಿಮ್ ನಡೆಸ್ತಾನೆ, ವುಮನೈಸರ್, ಹೆಣ್ಮಕ್ಳು ಸಿಕ್ಕರೆ ಮಿಷಿನ್ ಬಿಟ್ಟು ಸಂಸಾರಗಳ ಹಾಳು ಮಾಡೋ ವುಮನೈಸರು ಅವನು, ಆ ಆಟೋ ಗ್ಯಾಂಗು ಎಲ್ಲರೂ ಸೇರ್ಕೊಂಡು ನಲವತ್ತು ಜನ ನಮ್ ಗನ್ಮನ್ ಇದ್ದಿದ್ರೆ ಡೆಲಿ ಡೆಲಿವರಿ ಆಗಿ ಕೊಡ್ತಾ ಇದ್ವಿ, ಬುಲೆಟ್ ಅಲ್ಲಿ ಡೆಲಿವರಿ ಕೊಡ್ತಾ ಇದ್ವಿ. ಈಗಲೂ ಹೊಯ್ಸಳ ಬಂದಿದೆ. ಪೊಲೀಸ್ಗೆ ಕಿಮ್ಮತ್ತೇ ಇಲ್ಲ. They don't care.
ಅಲ್ಲ, ಕಾನೂನನ್ನ ಅನಧಿಕೃತವಾಗಿ ರೋಡ್ಗಳನ್ನ ಬ್ಲಾಕ್ ಮಾಡಿದ್ದು ಬರೀ ವಿರೂಪಾಕ್ಷಪುರ ಸಮಸ್ಯೆ ಅಲ್ಲ. ಅವನು ಬಂದವನು ಹೇಳ್ತಾನೆ, ನನ್ಗೆ ಪೊಲೀಸ್ ಗೊತ್ತು, ಲಂಚ ಕೊಟ್ಟಿದ್ದೀವಿ ಇಟ್ಕೊಂತೀವಿ ಅಂತ. ಪೊಲೀಸರು ಲಂಚ ಕೊಟ್ಟು ರೋಡ್ ಬ್ಲಾಕ್ ಮಾಡಿ ಅಣ್ಣಮ್ಮನ ಇಡ್ಸಕ್ಕೆ ಪ್ರಾವಿಷನ್ ಇದೆಯಾ ಕೇಳಿದ್ದಕ್ಕೆ ಈ ಬೆಳಗ್ಗೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದೀನಿ, ಕೇರೇ ಮಾಡಿಲ್ಲ. ಅವರು ನಲವತ್ತು ಜನ ಬಂದು ನೋಡಿ, they tore my shirt. ಈ ಈ ರೀತಿಯ ಗೂಂಡಾಗಿರಿಗಳನ್ನ ಬೆಳೆಸೋದು ಪೊಲೀಸರು. ಬಿಗ್ ಬಾಸ್ ಆಡ್ಬೇಕಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ? ಬಿಗ್ ಬಾಸ್ ಆಡ್ಬೇಕಾ? ನನ್ಗೆ ಆಡೋ ಅಭ್ಯಾಸ ಇದೆ. ನಾನು ಬೆಳಗ್ಗೆ ಶೆಡ್ ಅನ್ನ ಖಾಲಿ ಮಾಡಿಸೋಲಿ ಅಲ್ಲಿ ಹಾಕಿರೋದು ಅಂತಂದ್ರೆ ಕೊಡಗೇಳಿ ಪೊಲೀಸರು ಗೂಂಡಾಗಳನ್ನ ಕಳ್ಸವ್ರೆ. ನೋಡಿ, ಬೆಂಗಳೂರಲ್ಲಿ ಪೊಲೀಸರಿಗಿಂತ ಗೂಂಡಾಗಳೇ ದೊಡ್ಡ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡ್ತಾರೆ. ಆ ನಿದರ್ಶನ, ಪೊಲೀಸ್ ಆರ್ ಯೂಸ್ಲೆಸ್ ಅಂತ ಆ, ಈ ಗೂಂಡಾಗಳು ಪ್ರೂವ್ ಮಾಡ್ಬಿಟ್ರು. ಏನ್ ಮಾಡೋದು? ಆ? ಅವರೇ ಹೇಳಿದ್ರು ಪೊಲೀಸರೇ ಹೊಡಿ ಅಂತ ಹೇಳವ್ರೆ ಅಂತ. ನನಗೆ ಗೊತ್ತಿಲ್ಲ. ಈಗ ತನಿಖೆ ತನಿಖೆ ದೊಡ್ಡ ಮಟ್ಟದಲ್ಲೇ ಆಗ್ಬೇಕು. ಏನ್ ಅಟ್ಯಾಕ್ ಇದು? ಏ, ರಾಜಕೀಯಕ್ಕೆ ಬರಬಾರ್ದು, ಬಂದಿದ್ದೀವಿ ನಾವು, ಯಾವುದಕ್ಕೂ ಕೇರ್ ಮಾಡಲ್ಲ. ಬೆಂಗಳೂರಲ್ಲಿ ಗೂಂಡಾಯಿಸಂ ಯಾವ ಮಟ್ಟದ ಗೂಂಡಾಯಿಸಂ? ರೋಡ್ಗಳನ್ನ ಬ್ಲಾಕ್ ಮಾಡಿ, ಅಣ್ಣಮ್ಮ ಅನ್ನೋ ಹೆಸರಲ್ಲಿ ರೋಲ್ ಕಾಲ್ ಮಾಡಿ ರೋಡನ್ನ ಬ್ಲಾಕ್ ಮಾಡಿ ಪೊಲೀಸರು ಕಂಪ್ಲೇಂಟ್ ಕೊಟ್ರೆ ಕಿಮ್ಮತ್ತೇ ಇಲ್ಲ. ಅಣ್ಣಮ್ಮನಿಕ್ಕದು, ರೋಲ್ ಕಾಲ್ ಮಾಡೋದು, ಸಾಯಂಕಾಲ ಹೊತ್ತು ಫುಲ್ ಎಣ್ಣೆ ಹೊಡೆದು ಅಲ್ಲಿ ಅಣ್ಣಮ್ಮನ್ ಮುಂದೆ ಪಚ್ಚಣದು, ಇದನ್ನ ದೇವ್ರು ಅಂತ ಹೇಳ್ತಾರಾ? ಸಾಮಾನ್ಯ ಜನರು ಲೈಫ್ ಏನಾದ್ರೂ ಪರವಾಗಿಲ್ಲ, ಗೂಂಡಾಗಳ ಹತ್ರ ರೋಲ್ ಕಾಲ್ ಇಸ್ಕೊಂಡು ಜೀವನ ಮಾಡೋ ಭ್ರಷ್ಟ ಪೊಲೀಸರು ನೀವೆಲ್ಲ. ಆ ಏ, ಬೆಳಗ್ಗೆ ಗನ್ಮನ್ ಇರ್ಲಿಲ್ಲ, ನಾವು ಅಂತ ನರ ಸತ್ತೋರಲ್ಲ ಲೇ. ಇಪ್ಪತ್ನಾಲ್ಕು ಗಂಟೆ ಗನ್ಮನ್ ಇಟ್ಕೊಂಡು ಜೀವನ ಮಾಡಕ್ಕೆ ನಮ್ದೇ ಆದಂತ ಕೆಪಾಸಿಟಿ ಇದೆ. ಆ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.